ಸಾಹಿತ್ಯ ಏನು ಗೊತ್ತಿಲ್ಲ ಅನ್ನೋಂಥ ದಿನಗಳಲ್ಲಿ ಕಳೆದ ಹದಿನೇಳು ವರ್ಷಗಳಿಂದಲೇ ನಾವು ನಾವು ಕೂಡ ಸಾಹಿತಿಗಳು, ಲೇಖಕರು, ಬರಹಗಾರರು ಎಲ್ಲ ವಿಭಾಗಗಳಲ್ಲೂ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಬೆಳೆದಿದ್ದೇವೆ. ನಾವು ನಮ್ಮ ಸಮಾಜಕ್ಕೆ ಅಲ್ಲ, ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ ಕೊಡುವಂಥ ಕೊಡುಗೆಗಳನ್ನು ನಮ್ಮ ಸಮಾಜದವರು ಕೊಡೋದಕ್ಕೆ ನಾವು ಈ ಒಂದು ವೇದಿಕೆಯನ್ನು ಹುಟ್ಟು ಹಾಕಿದ್ವಿ. ಇವತ್ತು ನೂರಾರು ಗಾಯಕಿಯರು ಹುಟ್ಟು ಹಾಕಿದ್ದೀವಿ, ಕವಿಗಳು ಹುಟ್ಟು ಹಾಕಿದ್ದೀವಿ, ಲೇಖಕರು ಹುಟ್ಟು ಹಾಕಿದ್ದೀವಿ, ಅವಕಾಶಗಳು ಸಾಕಷ್ಟು ಕೊಡಿಸ್ತಾ ಇದ್ದೀವಿ. ಸಾರ್ವಜನಿಕ ವೇದಿಕೆಗಳಲ್ಲೂ ಕೂಡ ಕಾರ್ಯಕ್ರಮ ಕೊಡೋ ಮಟ್ಟಕ್ಕೆ ಈ ಒಂದು ವೇದಿಕೆ ಕೆಲಸ ಮಾಡ್ತಾ ಇದೆ. ನಿಜಕ್ಕೂ ಒಂದು ರೀತಿಯಲ್ಲಿ ಸಾಹಿತ್ಯಿಕವಾದ ಒಂದು ವಾತಾವರಣ, ಸಾಂಸ್ಕೃತಿಕವಾದ ಒಂದು ವಾತಾವರಣ, ಆಧ್ಯಾತ್ಮಿಕವಾಗ್ಬೋದು, ವೈದ್ಯಕೀಯ ಆಗ್ಬೋದು, ಶೈಕ್ಷಣಿಕವಾಗಿ ಆಗ್ಬೋದು, ಎಲ್ಲ ದೃಷ್ಟಿಗಳಲ್ಲಿ ಎಲ್ಲ ರಂಗಗಳಲ್ಲಿ ಆರ್ಯವೈಶ್ಯರು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಲಿಕ್ಕಾಗಿ ಈ ಒಂದು ವೇದಿಕೆ ಇವತ್ತು ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಶ್ಲಾಘನೀಯವಾದ ಒಂದು ಕಾರ್ಯಕ್ರಮ ಮಾಡಿ ಇವತ್ತು ಎಂಟನೆಯ ಒಂದು ನಾವು ಸಮ್ಮೇಳನದಲ್ಲಿ ಬೆಳಿಗ್ಗೆಯಿಂದ ನೋಡಬೇಕಾಗಿತ್ತು. ಅತ್ಯಂತ ಅಮೋಘವಾದ ಎಲ್ಲ ರೀತಿಯ ರಾಜ್ಯದಾದ್ಯಂತ ಬಂದಿದ್ದಂತಹ ಎಲ್ಲ ಪ್ರತಿನಿಧಿಗಳಾಗ್ಬೋದು, ಪ್ರೇಕ್ಷಕರಾಗ್ಬೋದು, ಮನಗೆದ್ದಿದ್ದೇವೆ ಇವತ್ತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಧ್ಯಾಹ್ನದ ನಂತರ ಕೂಡ ಇನ್ನೂ ಉತ್ತಮವಾದ ಒಂದು ಕಾರ್ಯಕ್ರಮಗಳಿದೆ. ಹಾಗಾಗಿ ನಿಮ್ಮ ಎಲ್ಲರ ಸಹಕಾರ ಮತ್ತು ಸಮುದಾಯದವರ ಸಹಕಾರದಿಂದ ಈ ಸಂಸ್ಥೆ ಏಳಿಗೆಗೆ, ಪ್ರವೃದ್ಧಿಗೆ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
karnataka arya vysya ಸಾಹಿತ್ಯ ಪರಿಷತ್ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷೆ. ಇವತ್ತು ಎಂಟನೇ ಸಮ್ಮೇಳನ ನಡೀತಿರೋದು ಬಹಳ ಸಂತೋಷವಾಗಿದೆ. ಸಾಹಿತ್ಯ ಜೊತೆ ಸಾಂಸ್ಕೃತಿಕ ಕೂಡ ಇದರಲ್ಲಿ ಸೇರಿರೋದು ಬಹಳ ವಿಶೇಷ. ಏನು ಅಂದ್ರೆ ಇಲ್ಲಿ ನಾವು ಒಂದು ಬಿದಿರಿನ ಒಂದು ನೃತ್ಯವನ್ನ ಆಗಿರಬಹುದು, ಅಥವಾ ಗೊಂಬೆ ನೃತ್ಯ ಆಗಿರಬಹುದು, ಅಥವಾ ಯೋಗ ನೃತ್ಯ ಆಗಿರಬಹುದು. ಮತ್ತೊಂದು ವಿಶೇಷತೆ ಅಂತಂದ್ರೆ ನಮ್ಮ karnataka arya vysya ಕವಿಗಳ ಒಂದು ಸಾಲುಗಳನ್ನ ಆರಿಸಿ ಅದಕ್ಕೆ ಸಂಗೀತ, ನೃತ್ಯ ಹಾಗೂ ಚಿತ್ರ ಒಂದೇ ಬಾರಿಯಲ್ಲಿ ಅದು ಮೂರಿವತ್ತು ಪ್ರದರ್ಶನಗೊಳ್ತಾ ಇದೆ. ಅದು ಬಹಳ ವಿಶೇಷವಾಗಿದೆ. ಸಾಂಸ್ಕೃತಿಕ ಹಾಗೂ ಸಾಹಿತ್ಯವನ್ನ ಎರಡನ್ನೂ ಚೆನ್ನಾಗಿ ಮೇಳೈಸೋದು ಇದರ ಉದ್ದೇಶವಾಗಿದೆ. ಹೀಗೆ ಮತ್ತೆ ಮತ್ತೆ ಮುಂದೆ ಸಾಗ್ತಾ ಇರಲಿ ನಮ್ಮ arya vysya ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಪತ್ತು ಜನಕ್ಕೆ ಇನ್ನಷ್ಟು ಮುಟ್ಲಿ ಅನ್ನೋದು ನನ್ನ ಕೋರಿಕೆ. ನಮಸ್ಕಾರ.